ಕಲಬುರಗಿ ಜಿಲ್ಲೆಯ ಚಿತ್ತಾಪುರದಲ್ಲಿಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥ ಸಂಚಲನ ನಡೆಯಿತು. ಹೈಕೋರ್ಟ್ ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ ಪ್ರಮುಖರು ಪಥಸಂಚಲನ ನಡೆಸಿದರು. ಈ ವೇಳೆ ಮುನ್ನೂರು ಗಣವೇಷಧಾರಿ ಸ್ವಯಂ ಸೇವಕರು ಹಾಗೂ ಐವತ್ತು ಜನಘೋಷ್ ವಾದಕರ ತಂಡ ಸೇರಿ ಒಟ್ಟು ಮುನ್ನೂರ ಐವತ್ತು ಮಂದಿ ಗಣವೇಷಧಾರಿಗಳು ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಚಿತ್ತಾಪುರ ಪಟ್ಟಣದಲ್ಲಿ ಅಂಬೇಡ್ಕರ್ ವೃತ್ತ, ಸರ್ಕಾರಿ ಗ್ರಂಥಾಲಯ, ಬಸವ ಆಸ್ಪತ್ರೆ, ರಾಘವೇಂದ್ರ ಖಾನಾವಳಿ ರಸ್ತೆ, ಕಾಶಿ ಗಲ್ಲಿಯ ಗಣೇಶ ಮಂದಿರ, ಕೆನರಾ ಬ್ಯಾಂಕ್, ತಾಲೂಕು ಪಂಚಾಯತ್ ಕಾರ್ಯಾಲಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಸವೇಶ್ವರ ಸರ್ಕಲ್ ಮಾರ್ಗದಲ್ಲಿ ಪಥಸಂಚಲನ ನಡೆಯಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಭದ್ರತೆ ವಹಿಸಲಾಗಿತ್ತು. ಸುದ್ದಿಗಾರರೊಂದಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸಲು, ಹೈಕೋರ್ಟ್ ಆದೇಶದ ಮೇರೆಗೆ ಆರ್ಎಸ್ಎಸ್ ಪಥ ಸಂಚಲನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಆರುನೂರ ಐವತ್ತು ಸಿವಿಲ್ ಪೊಲೀಸರು ಹಾಗೂ ಇನ್ನೂರ ಐವತ್ತು ಗೃಹ ರಕ್ಷಕರು, ಕೆಎಸ್ಆರ್ಪಿ, ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆ ಸೇರಿದಂತೆ ಬಿಗಿ ಭದ್ರತೆಗೆ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ, ಗೃಹ ರಕ್ಷಕ ದಳದವರು ಸೇರಿದಂತೆ ಎಂಟುನೂರ ಐವತ್ತು ಮಂದಿಯನ್ನು ನಿಯೋಜಿಸಲಾಗಿತ್ತು.
ನಾವು ಚೆಕ್ ಪೋಸ್ಟ್ ಹಾಕಿದ್ದೇವೆ. Let Chittapur town strict access control ಅನ್ನೋ ರೀತಿಯಿಂದ ನಾವು ಒಟ್ಟಾರೆ ಅವ್ರದ್ದು ತ್ರೀ ಟು ಫೈವ್ ತರ್ಟಿ ವರೆಗೂ ಅನುಮತಿ ನೀಡಲಾಗಿದೆ.
ಸ್ಟೇಜ್ ಪ್ರೋಗ್ರಾಮ್ ಅದ್ರೊಳಗನೆ ಮುಗಿಸ್ಬೇಕು.
ಅದರಲ್ಲಿ ಅವರು ಟೋಟಲ್ ಎಂಟೈರ್ ಪಥಸಂಚಲನ ಇದು ಸ್ಟೇಜ್ ಪ್ರೋಗ್ರಾಮ್ ಎಲ್ಲ ತ್ರೀ ಟು ಫೈವ್ ತರ್ಟಿ ಒಳಗಡೆ ಅವ್ರ ಕಾರ್ಯಕ್ರಮ.
ಈ ಸ್ಟೇಜ್ ಈ stage program under five fifteen sir.